ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನೀರು ಬಂದಿದೆ. ನಮ್ಮ ತಾಯಿಯವ್ರ ಪೈಪ್ ಇದನ್ನು ಮಾಡ್ತಾಯಿದ್ದಾರೆ. ನಾವು ಬಟ್ಟೆ ಎಲ್ಲ ತೊಳೆದು ಹಾಕಿದ್ರು. ನೋಡಿ, ಹೊರಗಡೆ ಒಂದು ಡ್ರಮ್ ಇಟ್ಟಿದ್ದೀವಿ. ನೋಡಿ, ಪೈಪ್ ಕಿತ್ತಿದ್ದಾರೆ. ಇನ್ನೇನು ಸಣ್ಣ ಬರ್ತಾಯಿತ್ತು, ಹಾಗಾಗಿ ಕಿತ್ತರು. ನೋಡಿ ನೋಡಿ ನಮ್ಮ ಚಿನ್ನಿಮ ಇಲ್ಲಿ ಕತ್ಲಲ್ಲಿ ಕೂತಿದ್ದಾಳೆ, ಆಟ ಆಡ್ತಾಯಿದ್ದಾಳೆ. ಹಾಂ, ಪವರ್ ಬಂದಿದೆ ನೋಡಿ.
ನನ್ನ ಮಗಳು ನೋಡ್ರಿ, ಬೆಳ ಬೆಳಗ್ಗೆ ಏನ್ ಮಾಡ್ತಾ ಇದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ ನೋಡ್ರಿ.
ನೋಡಿ, ಎಲ್ಲ ಆಟದ ಸಾಮಾನು ಇದ್ದರು ಅದನ್ನು ತಗೋದೆ ಈ ಥರ ತೊಗೊಂಡಿದ್ದಾಳೆ ಅವಳು, ಸಿರಪ್ಪಿಂದದು. ಬನ್ನಿ, ಪಾತ್ರೆ ಎಲ್ಲ ತೊಳೆದೆ, ನೀರು ಹಿಡ್ದಿದ್ದಾಯಿತು.
ನೋಡಿ, ಪಾತ್ರೆ ಎಲ್ಲ ಬೆಳ್ಕೊಂಬಂದಿದ್ದೀನಿ. ಇದು ನೀರು.
ನೋಡಿ, ಪಡ್ಕ ಅದು ಕುಡಿಯೋಕೆ ಮಾತ್ರ ಯೂಸ್ ಮಾಡ್ತೀವಿ ಅಡುಗೆಗೆ. ಮತ್ತು ಹಾಲು ಕಾಸಿದ್ದೀನಿ, ಇವಾಗ ಟೀ ಮಾಡಿಟ್ಟಿದ್ದೀನಿ, ಕುಡಿಬೇಕು. ನೀವು ಬನ್ನಿ, ನನ್ನ ಸಬ್ಸ್ಕ್ರೈಬರು ಮತ್ತು ನನ್ನ ಚಾನಲಲ್ಲಿ ಯಾರ್ಯಾರು ನೋಡ್ತಾಯಿದ್ದೀರೋ ಅವರೆಲ್ಲ ಬನ್ನಿ. ನೋಡಿ, ಇದು ನಮ್ಮದು ವಾಶ್ ಇದ್ರ ಮನೆ, ಬಚ್ಚಲ ಮನೆ. ನೋಡಿ, ನೀರು ತುಂಬಿಟ್ಟಿದ್ದೀವಿ. ನೋಡಿ, ನಾನು ಸ್ನಾನ ಮಾಡ್ಕೊಂಡು ಇವಾಗ ಫ್ರೆಶ್ಶಾಗಿ ಬಂದು ತಿಂಡಿಗೆ ರೆಡಿ ಮಾಡಬೇಕು. ಇವಾಗ ದೋಸೆ ಮಾಡೋಣ ಅಂತ. ನೋಡಿ, ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿನಿ, ಪುಟಾಣಿ, ಕೊಬ್ಬರಿ, ಬೆಲ್ಲ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ಉಪ್ಪು. ನೋಡಿ, ಮಿಕ್ಸಿ ಜಾರಿಗೆ ಹಾಕಬೇಕು. ನೋಡಿ, ಹಿಟ್ಟು ರೆಡಿ ಇದೆ ಇದು. ಇವಾಗ ಇದಕ್ಕೆ ಉಪ್ಪು ಹಾಕಬೇಕು. ಹಾಕ್ತಾಯಿದ್ದೀನಿ ನೋಡಿ, ಟೇಸ್ಟಿಗೆ ತಕ್ಕ ಹಾಗೆ ಹಾಕ್ಕೊಳ್ಳಿ ಉಪ್ಪು. ಸ್ವಲ್ಪ ಸೋಡಾ ಹಾಕ್ಕೊತಾ ಇದ್ದೀನಿ ನೋಡಿ. ಬನ್ನಿ, ಚೆನ್ನಾಗಿ ಎರಡು ಸಲ ಕಲ್ ಮಿಕ್ಸ್ ಮಾಡಿ, ಹಂಗಾರೆ ಚೆನ್ನಾಗಿ ಬರುತ್ತೆ ದೋಸೆ. ಒನ್ ಟೂ ಟೈಮ್ಸ್ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ನೋಡಿದ ಮೇಲೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ, ಇವಾಗ ದೋಸೆ ನಮ್ಮ ತಾಯಿ ಊರ್ದಿದು, ತಾಯಿ ಮನೆಯಲ್ಲಿ ದೋಸೆ ಹಂಚೋದು, ಹಳೆ ಕಾಲದ್ದಿದು. ನೋಡಿ, ದೋಸೆ ಮಾಡ್ತಾಯಿದ್ದೀನಿ ಇವಾಗ. ಇದು ಅಕ್ಕಿ ದೋಸೆ, ಮೊನ್ನೆ ಮಾಡಿದ್ದು ಅದು ಗೋಧಿ ದೋಸೆ. ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಚಟ್ನಿದೇನು ರುಬ್ಬಿದ್ದು ತೋರಿಸಿಲ್ಲ, ಹಾಗೆ ಏನೇನು ಹಾಕಿದ್ದೀನಿ ಅಂತ ಅಷ್ಟೇ ತೋರಿಸಿದ್ದೀನಿ ನೋಡಿ.
ನೋಡಿ ಬನ್ನಿ, ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ದೋಸೆ ತಿನ್ನಂತ್ರಿ ನಮ್ಮ ಮನೆಗೆ. ಯಾರೂ ಸ್ಕಿಪ್ ಮಾಡಬೇಡಿ. ಲಾಸ್ಟಲ್ಲಿ ಈ ಥರ ಮಾಡಿದ್ದೀನಿ ನೋಡಿ ದೋಸೆ. ಆಮೇಲೆ ನಮ್ಮ ಚಿನ್ನಿ ಮಗ ಸ್ವಲ್ಪ ದಪ್ಪ ಮಾಡಿದ್ದೀನಿ, ನೆಕ್ಸ್ಟ್ ಇದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.